ಹಾಯ್ ಫ್ರೆಂಡ್ಸ್, ಇನ್ನು ಇವತ್ತು ಬಂದು ಗುರುವಾರ. ಇನ್ನು ಗುರುವಾರದ ವ್ಲಾಗ್ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಏನು ಅನ್ಕೋಬೇಡಿ, ಸ್ವಲ್ಪ ವಾಯ್ಸ್ ಅಂತೂ ಸರಿ ಇಲ್ಲ. ಮೊನ್ನೆ ಓನರ್ ಬರ್ತಾರಂತ ಹೇಳಿದ್ರಲ್ವ, ಸಿಕ್ಕಾಪಟ್ಟೆ ಡಸ್ಟ್ ಇತ್ತು ಮತ್ತು ಜಾಡು, ಸಿಕ್ಕಾಪಟ್ಟೆ ಧೂಳಿತ್ತು. ನಾನು ಅಟ್ಲೀಸ್ಟ್ ಒಂದು ವೇಲಾದರೂ ಕಟ್ಕೋಬೇಕಿತ್ತು, ವೇಲ್ ಕೂಡ ಕಟ್ಕೊಳ್ಳಿಲ್ಲ. ಹಂಗೆ ಡೈರೆಕ್ಟಾಗಿ ಎಲ್ಲ ಕೂಡ ಜಾಡು ತೆಗೆದು ಧೂಳೆಲ್ಲ ತೆಗೆದು ಕಸ ಎಲ್ಲ ಗೂಡಿಸಿ ನೆಲ ಒರೆಸ್ಕೊ ಬಂದುಬಿಟ್ನಾ, ಆ ಎಫೆಕ್ಟ್ ಈ ಥರ ಆಗಿದೆ. ಅದಕ್ಕೆ ಮಾತಾಡೋಕ್ಕೆ ಸಮೇತ ಆಗ್ತಾಯಿಲ್ಲ, ವಾಯ್ಸೇ ಇಲ್ಲ. ಆದರೂ ಕೂಡ ನಿಮಗೋಸ್ಕರ ಇರೋ ವಾಯ್ಸಲ್ಲೇ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ, ಏನು ಅನ್ಕೋಬೇಡಿ. ಎಷ್ಟೇ ಟ್ರೈ ಮಾಡಿ ಬಿಸಿನೀರು ಕೂಡ ಕುಡ್ದಿದ್ದೀನಿ, ಸ್ವಲ್ಪ ಸರಿ ಮಾಡ್ಕೊಂಡಾದರೂ ವಾಯ್ಸ್ ಕೊಡೋಣ ಅಂತ ಹೇಳಿ, ಆದರೂ ಕೂಡ ಸರಿ ಆಗ್ತಾಯಿಲ್ಲ ಇದು. ಹಿಂಗೆ ನೋಡಿ ಆಗೋದು. ಏನೋ ಒಂದು ಬೇಗ ಬೇಗ ಮಾಡೋಕ್ಕೆ ಹೋಗಿ ಏನೋ ಒಂದು ಎಡವಟ್ಟು ಮಾಡ್ಕೊಂಬಿಡ್ತೀವಿ. ಮತ್ತು ನನಗೆ ಅನ್ನಿಸ್ತು ಎಲ್ಲ ಕ್ಲೀನ್ ಮಾಡಿ ಆದಮೇಲೆ ಇವಾಗ ಸ್ವಲ್ಪ ವಾಯ್ಸ್ ಈ ಥರ ಆಗಿದೆ ಅಲ್ವಾ, ಸ್ವಲ್ಪ ಹುಷಾರು ಕೂಡ ಇಲ್ಲ. ಅತ್ತೆ ಹೇಳ್ತಾಯಿದ್ರು ಒಂದು ವೇಲಾದ್ರೂ ಕಟ್ಕೋಬೇಕು ಬೇಡ ಅಂದಮೇಲೆ ನನಗೆ ಅವಾಗ ತಲೆಗೆ ಹೋಗಿದೆ, ಹೌದಲ್ಲ ಒಂದು ವೇಲ್ ಕಟ್ಕೊಂಡಿದ್ರೆ ಚೆನ್ನಾಗಿರೋದಂತ ಅನ್ನಿಸ್ತು. ಅಲ್ಲಿವರೆಗೂ ನನಗೆ ಏನೋ ಅನ್ ಆ ಥರ ಮೈಂಡ್ಗೆ ಬಂದಿರಲಿಲ್ಲ, ಈ ಥರ ಧೂಳೆಲ್ಲ ಹೊಡೆದಿದೆಯಾ ಅದಕ್ಕೋಸ್ಕರ ಈ ಥರ ಆಗಿದೆ ಅಂತ ಅಂದಮೇಲೆ ನನಗೆ ಫ್ಲಾಶ್ ಆಯಿತು. ಏನು ಅನ್ಕೋಬೇಡಿ, ಒಂದೊಂದು ಮಾತು ಅರ್ಥ ಆಗ್ಬೋದು, ಅರ್ಥ ಆಗ್ದೇ ಇರ್ಬೋದು. ಡೈಲಿ ವ್ಲಾಗ್ ಹಾಕಿ ಹಾಕಿ ಅನ್ನೋ ಒಂದು ಹಾಕಬೇಕು ಅನ್ನೋ ಒಂದುಗೋಸ್ಕರ ನಾನು ಹಾಕ್ತಾ ಇದ್ದೀನಿ ಇರೋದ್ರಲ್ಲೇ, ಬೇಜಾರು ಮಾಡ್ಕೋಬೇಡಿ. ಹಾಗೆಯೇ ಇವತ್ತಿನ ವ್ಲಾಗ್ ಜೊತೆಗೆ ಮೊನ್ನೆ ನಾನು ಬುಧವಾರ ಒಂದು ವ್ಲಾಗ್ ಹಾಕಿದ್ನಲ್ವ, ನಿಮಗೆ ನನ್ನ ವ್ಲಾಗ್ ಬೋರ್ ಆಗ್ತಾ ಇದೆಯಾ, ನೋಡ್ಬೋದಾ ಅಂತ ಒಂದು ವ್ಲಾಗ್ ಹಾಕಿದ್ನಲ್ವ, ಅದಕ್ಕೆ ತುಂಬ ಜನ ಕೂಡ ನನಗೆ ಪಾಸಿಟಿವ್ ಆಗಿ ನನಗೆ ಆನ್ಸರ್ ಮಾಡಿದ್ದೀರಾ. ಹಾಗೆಯೇ ಒಳ್ಳೊಳ್ಳೆ ಕಮೆಂಟ್ಸ್ ಕೊಟ್ಟಿದ್ದೀರಾ, ಎಲ್ರಿಗೂ ಕೂಡ thank you so much. ನಿಮ್ಮ ಪ್ರತಿಯೊಂದು ಕಮೆಂಟ್ ಬಗ್ಗೆನೂ ನಾನು ಪವಿತ್ರ ಹತ್ರ ಹೇಳ್ತಾ ಇರ್ತೀನಿ. ಯಾರಾದರೂ ಕಮೆಂಟ್ ಮಾಡಲಿ, ಇಂಥವ್ರು ಈ ಥರ ಕಮೆಂಟ್ ಮಾಡಿದ್ರಿ ಕಣೆ ತುಂಬ ಖುಷಿ ಆಯ್ತಂತ ಅವಳ ಹತ್ರ ಶೇರ್ ಮಾಡ್ಕೊತೀನಿ. ಸದ್ಯಕ್ಕೆ ನನಗೆ ನನಗೆ ಏನೇ ಅನ್ಸಿದ್ರು ಕೂಡ ಶೇರ್ ಮಾಡ್ಕೊಳ್ಬೇಕು ಅಂತ ಅನ್ಸೋದು ಇವಾಗ ಸದ್ಯಕ್ಕೆ ಪವಿತ್ರ ನನ್ನ ಹತ್ರ ಅಷ್ಟೇ. ಇನ್ನು ನಮ್ಮ ಮನೆಯವ್ರ ಹತ್ರ ಕೂಡ ನಾನೇನು ಶೇರ್ ಮಾಡ್ಕೊಳ್ಳಲ್ಲ. ಅವಳು ಅಷ್ಟೇ ತುಂಬ ಖುಷಿಪಟ್ಲು, ಪರವಾಗಿಲ್ಲಕ್ಕ ಸ್ವಲ್ಪ ಚೆನ್ನಾಗೇ ಸಪೋರ್ಟ್ ಮಾಡ್ತಾ ಇದ್ದಾರೆ, ಯಾರೋ ಒಬ್ಬರು ಹೇಳಿದಾರಂತ ಯಾಕೆ ಇದು ಮಾಡ್ಕೊತೀಯ, ಆರಾಮಾಗಿ ವ್ಲಾಗ್ ಮಾಡು ಅಂತ ಕೂಡ ಅವಳು ಹೇಳ್ತಾ ಇದ್ಲು. ನಿಜ ಫ್ರೆಂಡ್ಸ್, ನನಗೆ ಮೊನ್ನೆ ಹಾಕಿರೋ ವ್ಲಾಗಿಗೆ ನಿಮ್ಮ ಕಮೆಂಟ್ಸ್ ಎಲ್ಲ ನೋಡಿಬಿಟ್ಟು ಏನೋ ಒಂಥರ ಪಾಸಿಟಿವ್ ಎನರ್ಜಿ ನನಗೆ ಬಂತು. ಯಾರೇ ಏನು ಅಂದ್ಕೊಂಡ್ರು ಯಾಕೆ ಸುಮ್ಮನೆ ತಲೆ ಕೆಡಿಸ್ಕೋಬೇಕು, ಅಟ್ಲೀಸ್ಟ್ ಇಷ್ಟು ಜನನಾದರೂ ನನ್ನ ವ್ಲಾಗ್ಗೋಸ್ಕರ ವೇಟ್ ಮಾಡ್ತಾ ಇರ್ತಾರಲ್ವ, ಇವ್ರಿಗೋಸ್ಕರನಾದರೂ ಮಾಡೋಣ ಅಂತ ಅನ್ನಿಸ್ತು. ನಿಜವಾಗ್ಲೂ ಯೂಟ್ಯೂಬಲ್ಲಿ ಸಕ್ಸಸ್ ಆಗೋದು ತುಂಬ ಕಷ್ಟ, ಅಂದರೆ ನಮ್ಮಂಥವ್ರು ತುಂಬ ಕಷ್ಟ ಫ್ರೆಂಡ್ಸು ಸಕ್ಸಸ್ ಆಗೋದು. ಇನ್ನು ಹಳ್ಳಿ ಲೈಫು, ಹಳ್ಳಿ ಜೀವನ, ಹಳ್ಳಿಯವರಂತೂ ಸ್ವಲ್ಪ ನಿಧಾನನೇ ಸಕ್ಸಸ್ ಆಗೋದು, ಅಷ್ಟು ಬೇಗ ಆಗೋದಿಲ್ಲ. ಎಷ್ಟೋ ಜನ ಜಾಸ್ತಿ ವ್ಯೂಸ್ಗೋಸ್ಕರ ಮತ್ತು ವ್ಯೂವರ್ಸ್ಗೋಸ್ಕರ ಮತ್ತು ಟೈಮು ವಾಚ್ ಅವ್ರಿಗೋಸ್ಕರ ಎಷ್ಟು ಒತ್ತಾಡ್ತಾ ಇರ್ತಾರೆ. ನಾನು ಕೂಡ ಅಷ್ಟೇ, ಎರಡೂವರೆ ಮೂರು ವರ್ಷ ಹತ್ತತ್ರ ಆಯಿತು ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿ. ಇಲ್ಲಿವರೆಗೂ ಕೂಡ ನಾನು ಸರಿಯಾಗಿ ನನಗೆ ಇದೇ ಆಗಿಲ್ಲ, ಸಕ್ಸಸ್ ಆಗೋಕ್ಕೆ ಆಗ್ತಾ ಇಲ್ಲ. ಇನ್ನು ತುಂಬ ಹಿಂದುಳಿದು ಬಿಟ್ಟಿದ್ದೀನಿ. ಕೆಲವರು ವರ್ಷ ಆದರೂ ಕೂಡ ಕೆಲವ್ರು ಎಷ್ಟು ಬೇಗ ಸಕ್ಸಸ್ ಆಗ್ತಾ ಇರ್ತಾರೆ, ನಾವು ಯಾಕೆ ಇಷ್ಟು ಲೇಟು ಅಂತ ಅನಿಸ್ಬಿಡುತ್ತೆ. ಆದರೂ ಪರವಾಗಿಲ್ಲ, ನನಗೆ ಮೊನ್ನೆ ಒಂದು ವೀಡಿಯೋ ಹಾಕಿದ್ದಕ್ಕೋಸ್ಕರ ಇಷ್ಟು ಜನನಾದರೂ ಇದ್ದಾರಲ್ವ, ಅಷ್ಟೇ ಸಾಕು, ಪರವಾಗಿಲ್ಲ, ಇನ್ನು ನಿಧಾನಕ್ಕೆ ಹೋಗೋಣ ಅಂತ ಅನಿಸ್ಬಿಡ್ತು. ಅಷ್ಟೇ ಸಾಕು ಫ್ರೆಂಡ್ಸ್, ನನಗೆ ಜಾಸ್ತಿ ವ್ಯೂಸು ಬೇಡ, ವಾಚ್ ಅವರ್ಸು ಬೇಡ, ಏನು ಬೇಡ. ಈ ನಿಮ್ಮ ಒಳ್ಳೊಳ್ಳೆ ಕಮೆಂಟ್ಸ್ ಬರುತ್ತಲ್ಲ, ನನಗೆ ಅಷ್ಟೇ ಸಾಕು. ಅಪ್ಪ ನೋಡೋಣ ಇನ್ನು ಮುಂದಿನ ದಿನಗಳಲ್ಲಿ ಏನು ನಿಮ್ಮ ದಯದಿಂದ ದೇವ್ರ ದಯದಿಂದ ಸ್ವಲ್ಪ ಬೇಗನೆ ರೀಚ್ ಆದರೂ ಇನ್ನು ಖುಷಿನೇ ನನಗೆ. ಹೆಂಗೆ ಹೋಗುತ್ತೋ ನನಗೂ ಕೂಡ ಗೊತ್ತಿಲ್ಲ. ಅನಿಸುತ್ತೆ ಒಂದೊಂದು ಸತಿ ಇಷ್ಟ ಆಗ್ತಾ ಇದೆಯೋ ಇಲ್ವೋ ವೀಡಿಯೋಗಳು. ನಾವಿರೋ ಲೈಫ್ ಸ್ಟೈಲ್ನ ಶೇರ್ ಮಾಡ್ಕೊತ ಇರ್ತೀವಿ, ಇನ್ನು ಅದು ಬಿಟ್ಟರೆ ನಮಗೆ ಬೇರೆ ಏನು ಶೇರ್ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ. ನಾವು ದಿನ ಏನು ಕೆಲಸ ಮಾಡ್ತಿರ್ತೀವಿ, ನಮ್ಮ ದಿನನಿತ್ಯದ ಜೀವನ ಹೇಗಿರುತ್ತೆ ಅನ್ನೋದು ಮಾತ್ರ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತೀವಿ ಅಷ್ಟೇ. ಬಟ್ ಬೇರೆ ಕಡೆ ಎಲ್ಲಾದರೂ ಹೋದಾಗ ಬಂದಾಗ, ಇಲ್ಲ ಮಕ್ಕಳಿಗೆ ಶಾಪಿಂಗ್ ಅಂತ ಹೋದಾಗ, ಇಲ್ಲ ದೇವಸ್ಥಾನಕ್ಕೆ ಹೋದಾಗ, ಏನಾದ್ರೂ ಹೋದಾಗ ಕೂಡ ಅವಾಗೂ ಕೂಡ ನಾನು ವ್ಲಾಗ್ ಮಾಡ್ತಾ ಇರ್ತೀನಿ. ಬಟ್ ಎಲ್ಲಿಗೂ ಹೋಗೋದಿಲ್ಲಲ್ವ, ಹಾಗಾಗಿ ನಿಮಗೂ ಸ್ವಲ್ಪ ಬೋರ್ ಅನಿಸುತ್ತೆ. ಬಟ್ ಏನು ಮಾಡೋದಕ್ಕಾಗೋದಿಲ್ಲ, ಆ ಇರೋ ಜೀವನನೇ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತೀವಿ. ಇನ್ನು ಪ್ರತಿಯೊಂದು ಹೆಣ್ಮಕ್ಳು ಅಷ್ಟೇ ಫ್ರೆಂಡ್ಸ್, ಹಳ್ಳಿಯಲ್ಲಿ ತುಂಬ ಜನ ಜೀವನ ಹಿಂಗೆ ಹೀಗೆ ಇರುತ್ತೆ, ಎಲ್ಲಿಗೂ ಹೋಗೋಕ್ಕಾಗಲ್ಲ, ಬರೋಕ್ಕಾಗಲ್ಲ. ಚಿಕ್ಕ ಮಕ್ಕಳು ಮನೆಯಲ್ಲಿ ಕೆಲ್ಸಕ್ಕೆ ಹೋಗ್ತಾ ಇರ್ತಾರೆ, ಮನೇಲಿ ಅಡುಗೆ ಮಾಡ್ಕೋಬೇಕು, ಮಕ್ಳು ನೋಡ್ಕೋಬೇಕು, ಮನೆ ಕೆಲಸ ಮಾಡ್ಕೋಬೇಕು, ಇಷ್ಟೇ ಸೀಮಿತವಾಗಿರ್ತಾರೆ. ಇವಾಗ ಸದ್ಯಕ್ಕೆ ನಮ್ಮ ಜೀವನನೂ ಅಷ್ಟೇ. ಅದಕ್ಕೋಸ್ಕರ ಅದನ್ನೇ ನಿಮ್ಮ ಹತ್ರ ನಾನು ಶೇರ್ ಮಾಡ್ಕೊಳ್ತಾ ಇರ್ತೀನಿ ಅಷ್ಟೇ. ನಿಮ್ಮ ಕಮೆಂಟ್ಸ್ ನೋಡಿ ನನಗೆ ತುಂಬ ಖುಷಿ ಆಯಿತು. ಅಬ್ಬಾ, ಇಷ್ಟ ಇಷ್ಟು ಜನನಾದರೂ ಇದ್ದಾರಲ್ಲ, ಅಷ್ಟೇ ಸಾಕಂತೇಳ್ಬಿಟ್ಟು ನಿಜವಾಗ್ಲೂ ನನಗೆ ಹೃದಯಪೂರ್ವಕವಾಗಿ ಹೇಳ್ತಾ ಇದ್ದೀನಿ, ತುಂಬ ಖುಷಿ ಆಯಿತು ಫ್ರೆಂಡ್ಸ್. ಸಾಕು, ಇಷ್ಟೇ ಸಾಕು, ಇನ್ನೇನು ಬೇಕು ಹೇಳಿ. ನೋಡೋಣ ಮುಂದೆ ನಿಮ್ಮ ಸಪೋರ್ಟಿಂದ ಸ್ವಲ್ಪ ಬೇಗ ರೀಚ್ ಆದರೂ ಆಗ್ಬೋದು, ಇನ್ನು ಸ್ವಲ್ಪ ಟೈಮ್ ತೊಗೊಂಡ್ರೂ ತಗೋಬೋದು, ಹೇಳೋದಕ್ಕಾಗೋದಿಲ್ಲ. ಬಟ್ ಮಾಡೋ ಪ್ರಯತ್ನ ಮಾಡ್ತಾನೆ ಇರ್ತೀನಿ, ಯಾವುದೇ ಕಾರಣಕ್ಕೂ ಸ್ಟಾಪ್ ಮಾಡಲ್ಲ. ನೋಡೋಷ್ಟು ಜನ ನೋಡಲಿ, ಅಂದರೆ ಇಷ್ಟಪಟ್ಟು ನೋಡೋರು ನೋಡಲಿ. ಪಾಪ ಬೋರ್ ಅನ್ಸೋರ್ಗೆ ಬಲವಂತ ಇಲ್ಲ ಫ್ರೆಂಡ್ಸ್, ಅವ್ರಿಗೂ ಕೂಡ ಕೆಲಸ ಇರುತ್ತೆ, ಕಾರ್ಯ ಇರುತ್ತೆ, ಎಲ್ಲನೂ ಇರುತ್ತೆ. ಎಲ್ಲ ಕೂಡ ಬಿಟ್ಟು ಫೋನ್ ಇಟ್ಕೊಂಡು ನಮ್ಮ ವೀಡಿಯೋಸ್ ನೋಡಿಬಿಟ್ಟು ಸಪೋರ್ಟ್ ಮಾಡೋಂಥ ಒಂದೊಂದು ಸತಿ ಅವ್ರಿಗೂ ಅವಶ್ಯಕತೆ ಇರಲ್ಲ ಅನಿಸುತ್ತೆ. ಹಾಗಾಗಿ ಆ ಥರ ಹೇಳ್ತಾ ಇರ್ಬೋದು. ಪರವಾಗಿಲ್ಲ, ನನಗೋಸ್ಕರ ಸ್ವಲ್ಪ ಟೈಮ್ ಕೊಟ್ಟು ವೀಡಿಯೋ ನೋಡಿಬಿಟ್ಟು ಲೈಕ್ ಮಾಡಿ ಮತ್ತು ಕಮೆಂಟ್ಸ್ ಕೂಡ ಮಾಡ್ತೀರಲ್ವ, ಅಷ್ಟೇ ಸಾಕು ನನಗೆ. ಆ ದೇವ್ರು ಕೊಟ್ಟ ವರ ಅಂತ ತಿಳ್ಕೊಳ್ತೀನಿ. ಇಷ್ಟು ಜನನಾದರೂ ಇದ್ದಾರಲ್ವ, ತುಂಬ ಖುಷಿ ಆಯಿತು. ನಾನು ತುಂಬ ಮಾತಾಡಬೇಕು ನಿಮ್ಮ ಹತ್ರ ಅಂತ ತುಂಬ ಖುಷಿಯಿಂದ ಹೇಳ್ಬೇಕು ಅಂತ ಎಷ್ಟೋ ಎಷ್ಟೋ ಪ್ರಯತ್ನ ಪಟ್ಟೆ. ಬಟ್ ವಾಯ್ಸ್ ಈ ಥರ ಆಗಿರೋದ್ರಿಂದ ನನಗೇನು ಕೂಡ ಸರಿಯಾಗಿ ತೋಚ್ತಾನೆ ಇಲ್ಲ, ಏನು ಹೇಳಬೇಕು ಏನು ಮಾತಾಡಬೇಕು ಅಂತ. ಅದಕ್ಕೋಸ್ಕರ ಬೇಜಾರು ಮಾಡ್ಕೋಬೇಡಿ. ಒಟ್ಟು ಎಲ್ರಿಗೂ ಕೂಡ thank you so much. ನಿಮ್ಮ ಒಂದು ಇದು ಸಪೋರ್ಟ್ನ ನಾನು ಯಾವತ್ತೂ ಕೂಡ ಮರೆಯೋದಿಲ್ಲ. ಇನ್ನು ವ್ಲಾಗಿಗೆ ಬರೋಣ ಸಾಕು, ಯಾಕಂದರೆ ಇದು ಚಿಕ್ಕ ವ್ಲಾಗ್ ಮಾಡ್ಕೊಂಡಿದ್ದೀನಿ. ನಾನು ಗುರುವಾರ ಕೂಡ ಏನು ಜಾಸ್ತಿ ವ್ಲಾಗ್ ಮಾಡಲಿಲ್ಲ. ಇನ್ನು ಬುಧವಾರ ಎಲ್ಲ ಕ್ಲೀನ್ ಮಾಡಿಬಿಟ್ಟು ಗುರುವಾರ ಫುಲ್ಲು ಸುಸ್ತಾಗಿ ವಾಯ್ಸೇ ಚೇಂಜ್ ಆಗಿಬಿಟ್ಟಿದ್ದು ನಂದು. ಆದರೂ ಕೂಡ ಮಾಡ್ಕೊಳ್ಳೋ ಸ್ವಲ್ಪ ಸ್ವಲ್ಪ ಆ ವಿಡಿಯೋ ಮಾಡಿಕೊಂಡೆ. ಇನ್ನು ಅತ್ತೆ ಎಲ್ಲ ಹೋಗಿದ್ರು. ಇನ್ನು ಮಾವ, ನಾನು, ಪವಿತ್ರ ಇದ್ವಿ ಅಷ್ಟೇ. ಇನ್ನು ಇಬ್ಬರು ಮಕ್ಕಳು ಅಂಗನವಾಡಿಗೆ ಹೋಗಿದ್ರು. ಇನ್ನು ಯೋಷಿತ ನೋಡ್ಕೊಂಡಿದ್ವಿ. ಇನ್ನು ಮತ್ತೆ ಟೈಮ್ ಬಂದು ಒಂದೂವರೆ ಆಗಿತ್ತು. ಒಂದೂವರೆ ಆದಮೇಲೆ ಬಟ್ಟೆ ಅಂತೂ ಸಖತ್ತಿತ್ತು ಮಕ್ಕಳದು. ಇನ್ನು ಸುಮ್ಮನೆ ಇದ್ದು ಟೈಮ್ ಯಾಕೆ ವೇಸ್ಟ್ ಮಾಡಬೇಕು ಅಂತ ಹೇಳ್ಬಿಟ್ಟು ಇನ್ನು ನಮ್ಮ ಮನೆಯವ್ರಿಗೆ ಫೋನ್ ಮಾಡಿಬಿಟ್ಟು ಇನ್ನು ಬಟ್ಟೆ ಎಲ್ಲ ತೊಗೊಂಬಂದು ತೋಟಕ್ಕೆ ತೊಗೊಂಬಂದು ಎಲ್ಲ ಕೂಡ ಮಕ್ಕಳದೆಲ್ಲ ಒಗ್ದಾಕ್ದೆ ನೀಟಾಗಿ. ಎಲ್ಲ ಒಗೆದ್ಬಿಟ್ಟು ಮೇಲ್ಗಡೆ ಒಣಗಾಕಿದ್ದೆ ಮಕ್ಕಳ ಬಟ್ಟೆ ಎಲ್ಲ. ಇನ್ನು ದೊಡ್ಡವ್ರ ಬಟ್ಟೆ ಜಾಸ್ತಿ ಕೂಡ ಇರಲಿಲ್ಲ ದೊಡ್ಡವ್ರ ಬಟ್ಟೆ. ಇನ್ನು ಪವಿತ್ರದ ಒಂದೆರಡು ಜೊತೆ, ಮಾವಂದು ಒಂದೆರಡು ಜೊತೆ ಇಷ್ಟು ಅಷ್ಟೇ. ಇವತ್ತೇನು ಅಷ್ಟಿರಲಿಲ್ಲ. ಇನ್ನು ಮಕ್ಕಳದ್ದು ಸ್ವಲ್ಪ ಜಾಸ್ತಿ ಇತ್ತು. ಇನ್ನು ಎಲ್ಲ ಒಗೆದ್ಬಿಟ್ಟು ಎಲ್ಲ ಒಣಗಾಕ್ಬಿಟ್ಟು ಇನ್ನು ದೊಡ್ಡವ್ರ ಬಟ್ಟೆ ಕೂಡ ಎಲ್ಲ ಕೂಡ ಒಗೆದು ಹಂಗೆ ನೀರೆಲ್ಲ ಇದಾಗಲಿ ಅಂತ ಹೇಳ್ಬಿಟ್ಟು ಸ್ಟ್ಯಾಂಡ್ ಮೇಲೆ ಹಾಕಿದ್ದೆ. ಇನ್ನು ನಮ್ಮ ಮನೆಯವ್ರು ಇವತ್ತು ಕೆಲಸ ಮಾಡಿಸ್ತಾ ಇದ್ರು. ಇನ್ನು ಹೊಸ ಓನರ್ ಅಂತ ಹೇಳಿದ್ನಲ್ವಾ, ಅವರು ಎಲ್ಲ ಕ್ಲೀನ್ ಮಾಡ್ಸೋಕೆ ಹೇಳಿದ್ರ. ಇನ್ನು ಕೆಲಸದವ್ರನ್ನೆಲ್ಲ ಕರೆಸ್ಬಿಟ್ಟು ಎಷ್ಟು ಜನ ಬೇಕು ಅಷ್ಟು ಜನ. ಇನ್ನು ಅಡಿಕೆ ಗಿಡ ಎಲ್ಲ ಸ್ವಲ್ಪ ಕ್ಲೀನ್ ಮಾಡಿಸ್ತಾ ಇದ್ರು. ಆ ಅಡಿಕೆ ಗಿಡ ಬುಡ ಇಡುತ್ತೆ ಇರುತ್ತಲ್ವಾ, ಅದೆಲ್ಲ ಸ್ವಲ್ಪ ನೀಟಾಗಿ ರೌಂಡ್ ಮಾಡಿಬಿಟ್ಟು ನೀರೆಲ್ಲ ಹೋಗೋದಕ್ಕೆ ಒಂಥರ ವ್ಯವಸ್ಥೆ ಮಾಡಿಸ್ತಾ ಇದ್ರು. ಅವ್ರು ಇರಲಿಲ್ಲ. ಇನ್ನು ನನ್ನ ಬಟ್ಟೆ ಬಂದುಬಿಟ್ಟು ಒಂದು ನಾಲ್ಕು ಮುಕ್ಕಾಲು ಐದು ಗಂಟೆ ಅಷ್ಟೊತ್ತಿಗೆ ಬೇಗನೆ ಒಗ್ದಾಕ್ಬಿಟ್ಟೆ. ಹೋಗೋಣ ಅಂತ ಹೇಳ್ಬಿಟ್ಟು ತುಂಬ ಹೊತ್ತು ವೇಟ್ ಮಾಡ್ತಾ ಇದ್ದೆ. ಇವಾಗ ಅವರು ಕೂಡ ಅವ್ರನ್ನ ಬಿಟ್ಟು ಬರೋದಕ್ಕೆ ಆಗ್ತಾ ಇರಲಿಲ್ಲ. ಸರಿ ಬಿಡು, ಬರ್ ಬಂದಮೇಲೆ ಹೋಗೋಣ ಅಂತ ಹೇಳಿ, ಇನ್ನು ಹೆಂಗಿದ್ರು ಕೂಡ ಸಂಜೆ ಆಯಿತು, ಇನ್ನೇನು ಮಾಡೋಕ್ಕಾಗುತ್ತೆ ಅಂತ ಹೇಳಿ ನಾನು ಸುಮ್ಮನೆ ಆದೆ. ಇನ್ನು ನಮ್ಮ ಈ ಮರಿ ಅಂತೂ, ನಮ್ಮ ಕುನ್ನಿ ಅಂತೂ ಏನು ಮಾಡಿದ್ರು ಕೂಡ ಬಿಡೋದಿಲ್ಲ. ಇನ್ನು ನಾನು ಎಲ್ಲಿರ್ತೀನಿ ಅಲ್ಲಿಗೆ ಬಂದುಬಿಡುತ್ತೆ. ಮತ್ತು ವೇಲು ನೈಟ್ ಎಲ್ಲ ಇಟ್ಕೊಂಡು ಎಳ್ದಾಡ್ತಾ ಇರುತ್ತೆ. ಎಷ್ಟು ಅದನ್ನು ಗದರಿಸಿದ್ರು ಕೂಡ ಹೋಗೋದೇ ಇಲ್ಲ. ಇನ್ನು ಹಂಗೆ ಅದ್ರ ಜೊತೆನೇ ಸ್ವಲ್ಪ ಆಟ ಆಡಿಕೊಂಡು ಇನ್ನು ಟೈಮ್ ಕೂಡ ಆರು ಗಂಟೆ ಹತ್ತತ್ರ ಆಗ್ತಾ ಇತ್ತು. ಐದುವರೆ ಐದು ಮುಕ್ಕಾಲಾಗಿತ್ತು ಅನಿಸುತ್ತೆ. ನಾವು ಮತ್ತೆ ಮನೆಗೆ ವಾಪಸ್ ಹೋಗ್ತಾ ಇದ್ವಿ. ಇವಾಗ ಹೋಗ್ಬಿಟ್ಟು ಗುಂಡನ್ನ ಕರ್ಕೊಂಡು ಮತ್ತೆ ಬಾಕ್ಸ್ ತೊಗೊಂಡು ಬರೋಣ ಅಂತ ಹೇಳಿ. ಇನ್ನು ಬಂದು ಸ್ವಲ್ಪ ಚಳಿ ಅಂದರೆ ಸಿಕ್ಕಾಪಟ್ಟೆ ಚಳಿ ಫ್ರೆಂಡ್ಸ್. ಹೇಳ್ತಾ ಇದ್ದಾರೆ ನ್ಯೂಸಲ್ಲಿ ಕೂಡ ಇನ್ನೂ ಒಂದು ವಾರ ಸಖತ್ತು ಇಬ್ಬನಿ ಬೀಳ್ತಾ ಇರುತ್ತೆ, ಸಖತ್ತು ಚಳಿ ಇರುತ್ತೆ, ಮಕ್ಕಳನ್ನ ಹುಷಾರಾಗಿ ಇಟ್ಕೊಳ್ಳಿ, ಬೆಚ್ಚಗಿರಿ, ನೀವು ವಯಸ್ಸಾಗಿರೋರು ಸ್ವಲ್ಪ ಬೆಚ್ಚಗಿರಿ ಅಂತ ಹೇಳ್ಬಿಟ್ಟು ಅನೌನ್ಸ್ಮೆಂಟ್ ಮಾಡ್ತಾನೇ ಇದ್ದಾರೆ. ಅದಂತೂ ನಿಜಾನೇ. ಇನ್ನು ಮನೆಗೆ ಬಂದ ತಕ್ಷಣವೇ ಮಾವ ಫಸ್ಟು ಸ್ವಲ್ಪ ಟೀ ಮಾಡಮ್ಮ ಅಂತಂದರು. ಇನ್ನು ನನಗೂ ಕೂಡ ಬೇಕಾಗಿತ್ತು ಫ್ರೆಂಡ್ಸ್. ನಾನು ಕೂಡ ಅಲ್ಲಿಂದ ಸ್ವಲ್ಪ ಚಳಿಯಲ್ಲಿ ಬಂದುಬಿಟ್ನಲ್ವಾ, ಹಾಗಾಗಿ ಇಬ್ರಿಗೂ ಕೂಡ, ನನಗೂ ಅತ್ತೆಗೂ ಮಾವನಿಗೂ ಮೂವರಿಗೂ ಕೂಡ ಇನ್ನು ಬಿಸಿ ಬಿಸಿ ಸ್ವಲ್ಪ ಸ್ಟ್ರಾಂಗಾಗಿ ಟೀ ಕುಡಿಯೋಣ ಅಂತ ಹೇಳಿ ಸ್ವಲ್ಪ ಹಾಲಿತ್ತು, ಹಾಗೆ ಟೀಗೆ ಇಟ್ಟಿದ್ದೆ. ಇನ್ನು ಈ ಕಡೆ ಬಂದುಬಿಟ್ಟು ಹೋಗೋಷ್ಟೊತ್ತಿಗೆ ಸ್ವಲ್ಪ ಲೇಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ಇನ್ನು ಅತ್ತೆ ಇಲ್ಲೇ ಊಟ ಮಾಡಿಸ್ತಿದ್ದಾರೆ. ಒಂದೊಂದು ದಿನ ಇಲ್ಲೇ ಊಟ ಮಾಡ್ತಾನೆ ಗುಂಡ, ಇಲ್ಲ ಒಂದೊಂದು ದಿನ ಅಲ್ಲಿ ತೋಟದಲ್ಲೇ ಊಟ ಮಾಡಿಸ್ಬಿಡ್ತೀನಿ. ಹೆಂಗಾಗುತ್ತೆ ಹಂಗೆ ಒಂದು ಸತಿ ಇಲ್ಲಿ ಊಟ ಮಾಡಿದ್ರೆ ಮತ್ತೆ ಅಲ್ಲಿ ಒಂದು ಸ್ವಲ್ಪ ತಿಂತಾನೆ, ಜಾಸ್ತಿ ಕೂಡ ತಿನ್ನೋದಿಲ್ಲ. ಇನ್ನು ಈ ಕಡೆ ಅತ್ತೆ ಮಕ್ಕಳಿಗೆ ಊಟ ಮಾಡಿಸುತ್ತೆ, ಇನ್ನು ಆ ಕಡೆ ಮಾವ ಬಂದುಬಿಟ್ಟು ಪಟ್ಲಿ ಮರಿಗೆ ಮೇವು ತಿನ್ನಿಸ್ತಾ ಇದ್ದಾರೆ. ಇಷ್ಟೊತ್ತಾದರೆ ಸಾಕು, ಇದು ಗಾಣದಿಟ್ಟು ಗಾಣದಿಂಡು ಮತ್ತು ಇದು ಮೆಕ್ಕೆಜೋಳ ಎಲ್ಲ ಇಟ್ಬಿಟ್ಟು ತಿನ್ನಿಸ್ತಾ ಇರ್ತಾರೆ. ಇನ್ನು ನಮ್ಮ ಗೌರಿ ಅಂತೂ ಸುಮ್ಮನೆ ಇರ್ತಾಳೆ, ಅವಳು ಬೆಳಗ್ಗೆ ಟೈಮ್ ಚೆನ್ನಾಗಿ ವಿಚಾರಿಸ್ಕೊತತೆ ಮಾವ. ಇಷ್ಟೊತ್ತಲ್ಲಿ ಪಟ್ಲಿ ಮರಿಗೆ ಮಾತ್ರ ನೋಡ್ಕೊತ ಇರುತ್ತೆ. ಹಸುಗೆ ಸಾಯಂಕಾಲ ಏನು ಇಡೋದಕ್ಕಾಗೋದಿಲ್ಲಲ್ವ, ಸೊ ಹಾಗಾಗಿ ಇನ್ನು ಪವಿತ್ರ ಅಷ್ಟೇ, ಇನ್ನು ಅವಾಗ ತಾನೇ ಬಿಸಿ ಬಿಸಿ ಮುದ್ದೆ ಕಟ್ಟಿದ್ಲಲ್ವ, ಇನ್ನು ಅದಕ್ಕೆ ಬನ್ನಿ ಊಟ ಮಾಡಿಸ್ಬಿಡ್ತೀನಿ ಅಂತ ಹೇಳಿ ಯೋಶಿತಾಗೂ ಧನುಗೂ ಕೂಡ ಇನ್ನು ಊಟ ಮಾಡಿಸೋದಕ್ಕೆ ರೆಡಿ ಮಾಡ್ಕೊತಾ ಇದ್ದಾಳೆ. ಇನ್ನು ಚಿಕ್ಕಪ್ಪರು ಚಿಕನ್ ಸಾಂಬಾರು ಮಾಡಿದರು, ಸ್ವಲ್ಪ ಹಾಕ್ಕೊಟ್ಟಿದ್ರು ಮಕ್ಕಳಿದ್ದಾರೆ ಅಂತ ಹೇಳ್ಬಿಟ್ಟು ಏನಾದರೂ ಮಾಡಲಿ, ದೋಸೆ, ಚಪಾತಿ, ಇಡ್ಲಿ, ಇಲ್ಲ ಈ ಥರ ಚಿಕನ್ ಸಾಂಬಾರು ಏನಾದರೂ ನಾನ್ ವೆಜ್ ಆಗಲಿ ತಿಂಡಿ ಐಟಮ್ ಆಗಲಿ ಮಾಡಿದ್ರೆ ಉಪ್ಪಿಟ್ಟು ಪಲಾವ್ ಏನಾದರೂ ಮಾಡಲಿ ಮಕ್ಳಿಗೆ ಅಂತ ಹೇಳ್ಬಿಟ್ಟು ಇನ್ನು ನಮ್ಮ ಚಿಕ್ಕಮ್ಮ ಕೊಟ್ಟು ಕಳಿಸ್ತಾರೆ. ಇನ್ನು ಮಕ್ಕಳ ಊಟ ಆಯಿತು. ಇನ್ನು ಹೊಲಕ್ಕೆ ಬಂದ್ವಿ ನಾವು ಕೂಡ. ಇನ್ನು ಬಂದ ತಕ್ಷಣವೇ ಊಟಕ್ಕೆ ಕೂತ್ಕೊಂಡಿದ್ವಿ ನಾವು ಕೂಡ. ಇವತ್ತು ಬಂದುಬಿಟ್ಟು ತುಂಬ ದಿನಕ್ಕೆ ಅಲಸಂದೆ ಕಾಳು ಬೇಯಿಸ್ಬಿಟ್ಟು ಇನ್ನು ಕ್ಯೂ ಸಾಂಬಾರು ಮಾಡಿದ್ಲು ಪವಿತ್ರ, ತುಂಬ ಚೆನ್ನಾಗಿತ್ತು ಟೇಸ್ಟ್ ಮಾತ್ರ. ಈ ಚಳಿಗೆ ಈ ಥರ ಖಾರ ಖಾರವಾಗಿ ತಿನ್ನಬೇಕು. ಓಕೆ ಫ್ರೆಂಡ್ಸ್, ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ.